Hi hello everyone, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಈ ಕಡೆ ಭೂಮಿಕಾ ಅವರು ಮಿಂಚುಗೆ ಮತ್ತೆ ಆಕಾಶ್ಗೆ ಇಬ್ಬರಿಗೂ ಕೂಡ ಊಟ ಮಾಡಿಸ್ತಿರ್ತಾರೆ. ಇದೇ ತರ ನಮ್ಮ ಪಪ್ಪನೂ ಕೂಡ ಊಟ ಮಾಡಿಸ್ತಿರ್ತಾರೆ ಮ್ಯಾಮ್ ಅಂತ ಮಿಂಚು ಹೇಳ್ತಾರೆ. ಆಗ ಆಕಾಶ್, ಹೌದಾ, ನಮ್ಮಪ್ಪನೂ ಹಾಗೆ ನಿಂಗೆ ಊಟ ಮಾಡಿಸ್ತಾರಾ ಅಂತ ಕೇಳ್ತಾರೆ. ಇಲ್ಲ ಸಾರಿ, ನಿಮ್ಮಪ್ಪನೂ ಹಾಗೆ ಊಟ ಮಾಡಿಸ್ತಾರಾ ಅಂತ ಕೇಳ್ತಾರೆ. ಅಯ್ಯೋ ಸಾರಿ, ನಿಮ್ಮಪ್ಪ ಅಂತ ಹೇಳೋಕೋಗಿ ನಮ್ಮಪ್ಪ ಅಂತ ಹೇಳ್ದೆ ತಪ್ಪಾಗಿ ಅಂತ ಆಕಾಶ್ ಹೇಳ್ತಾನೆ.
ಆಗ ಇಬ್ರು ಕೂಡ ಖುಷಿ ಖುಷಿಯಿಂದ ಊಟ ಮಾಡ್ತಿರ್ತಾರೆ.
ಆಗ ಆಕಾಶ್, ಅಲ್ಲ ಮಿಂಚು, ನಮ್ಮಮ್ಮ ಅಪ್ಪನ ಹೆಸರು ಹೇಳಿದ್ರೇನೆ ಈ ತರ ಆಡ್ತಾಳೆ, ಹೇಗೆ ಅವರಿಬ್ರನ್ನ ಒಂದ್ ಮಾಡೋದು ಮಿಂಚು ಅಂತ ತುಂಬಾನೇ ಮಾತಾಡ್ತಿರ್ತಾರೆ ಇಬ್ರು. ಆಗ ಮಿಂಚು, ಇಲ್ಲ ಆಕಾಶ್, ಅವರಿಬ್ರು ಒಂದಾಗೆ ಆಗ್ತಾರೆ,
ಒಂದ್ ಮಾಡ್ಲೇಬೇಕು. ಆಗ ನಾನು, ನೀನು, ಅಪ್ಪ, ಅಮ್ಮ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿರ್ಬೇಕು.
ಮತ್ತೆ ಈ ಕಡೆ ಜಯದೇವ್ ಅವರು ಮಲ್ಲಿ ಫೋಟೋ ಇಟ್ಕೊಂಡು ಎಲ್ಲ ಕಡೆ ಹುಡ್ಕಾಡ್ತಾ ಇರ್ತಾರೆ. ಈ ಮಲ್ಲಿನ ಕೈಗೆ ಸಿಗ್ಲೇಬೇಕು, ಎಲ್ಲ ಕಡೆ ಹುಡ್ಕಾಡ್ತಾ ಇರ್ತಾರೆ. ಆಗ ಅಲ್ಲಿರೋ ಹುಡುಗರು, ಇಲ್ಲೇ ಇಲ್ಲೇ ಎಲ್ಲೋ ನೀವು ಕೊಟ್ಟಿರೋ ನಂಬರ್ ಟ್ರ್ಯಾಕ್ ಆಗ್ತಿದೆ, ಅವ್ರು ಇಲ್ಲೇ ಎಲ್ಲೋ ಇದ್ದಾರೆ ಅಂತ ಅಲ್ಲಿರೋ ಹುಡುಗರು ಹೇಳ್ತಾರೆ. ಆಗ ಜಯದೇವ್ ಅವರು, ಏನಾದ್ರೂ ಮಾಡಿ ಇವತ್ತು ಮಲ್ಲಿನ ಹುಡುಕ್ಲೇಬೇಕು, ಇವತ್ತು ಕಿಡ್ನಾಪ್ ಮಾಡ್ಲೇಬೇಕು, ನನ್ನ ಹೆಸರು ಜಯದೇವೇ ಅಲ್ಲ ಅಂತ ಅವಳ ಫೋಟೋನ ಇಟ್ಕೊಂಡು ಎಲ್ಲ ಕಡೆ ತಿರುಗಾಡ್ತಾ ಇರ್ತಾರೆ. ಹಾಗೆ ಹುಡ್ಕೊಂಡು ಎಲ್ಲ ಕಡೆ ಹೋಗ್ತಾ ಇರ್ತಾರೆ. ಆಗ ಅಲ್ಲೇ ಒಂದ್ ಕಡೆ ಮಲ್ಲಿ ಅವರು ಸಿಗ್ತಾರೆ. ಆಗ ಮಲ್ಲಿ ಅವರು ಕೂಡ ಜಯದೇವ್ನ ನೋಡ್ತಾರೆ. ಅಯ್ಯೋ, ಇವನೇನು ಇಲ್ಲಿ ಮಾಡ್ತಿದ್ದಾನೆ, ನನ್ನನ್ನೇ ಹುಡ್ಕೊಂಡು ಬಂದಿರ್ಬೋದಾ ಅಂತ ಸೀದಾ ಮಲ್ಲಿ ಅವರು ಹೊರಟೋಗ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಇದೇನಿದು ಜಯದೇವ್ ಎಲ್ಲ ಕಡೆ ಹುಡ್ಕಾಡ್ತಿದ್ದಾನೆ, ಇವಳನ್ನ ಕಿಡ್ನಾಪ್ ಮಾಡ್ಬೇಕು ಅಂತಾನೆ ಓಡಾಡ್ತಿದ್ದಾನೆ ಅನ್ಸುತ್ತೆ, ಮಲ್ಲಿನ ಇಲ್ಲಿಂದ ಏನಾದ್ರೂ ಮಾಡಿ ತಪ್ಪಿಸ್ಬೇಕು ಅಂತ ಲಕ್ಷ್ಮೀಕಾಂತ್ ಅವ್ರು ಅನ್ಕೊಂತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಮಲ್ಲಿ ಮಲ್ಲಿ, ನಿನ್ನೆ ಅವನು ಜಯದೇವ್ ಹುಡ್ಕೊಂಡು ಎಲ್ಲ ಕಡೆ ಹುಡ್ಕಾಡ್ತಿದ್ದಾನೆ. ಆಗ ಮಲ್ಲಿ ಅವರು, ಹೌದಾ, ನನ್ನನ್ನೇ ಹುಡುಕ್ತಿದ್ದಾನ? ಆಗ ಲಕ್ಷ್ಮೀಕಾಂತ್ ಅವರು, ನೋಡು ಮಲ್ಲಿ, ಫಸ್ಟ್ ನೀನು ಇಲ್ಲಿಂದ ಹೋಗ್ಬಿಡು, ಅವನು ನಿನ್ನನ್ನೇ ಎಲ್ಲ ಕಡೆ ಹುಡುಕಾಡ್ತಿದ್ದಾನೆ. ಆಗ ಮಲ್ಲಿ, ಸರಿ ಅಂಕಲ್, ನಾನು ಇಲ್ಲೇ ಬಚ್ಚಿಟ್ಕೋತೀನಿ ಅಂತ ಹೋಗ್ತಾರೆ. ಆಗ ಜಯದೇವ್ ಅವರು ಅಲ್ಲೇ ಹೋಗ್ತಿರ್ತಾರೆ. ಈ ಫೋಟೋದಲ್ಲಿರೋರ್ನ ಎಲ್ಲಾದ್ರೂ ನೀವು ನೋಡಿದ್ದೀರಾ ಅಂತ ಆ ಅಂಗಡಿ ಮಾಲೀಕನ್ನ ಕೇಳ್ತಾರೆ. ಹೌದು, ಇಲ್ಲೇ ಒಂದ್ ಸ್ವಲ್ಪ ಹೊತ್ತಲ್ಲೇ ಅವ್ರು ಇಲ್ಲೇ ಹೋದ್ರು ಅಂತ ಹೇಳ್ತಾರೆ. ಆಗ ಅದನ್ನ ಕೇಳಿಸ್ಕೊಂಡ ಜಯದೇವ್ ತುಂಬಾನೇ ಶಾಕ್ ಆಗ್ತಾನೆ. ಎಲ್ಲಿ ಎಲ್ಲಿ ಅವ್ರ ಮನೆ ಎಲ್ಲಿ ಗೊತ್ತಾ ನಿಮ್ಗೆ ಅಂತ ಕೇಳ್ತಾರೆ. ಇಲ್ಲ ಸರ್, ಇಲ್ಲೇ ಓಡಾಡ್ಬೇಕಾದ್ರೆ ನೋಡಿದೀನಿ ಅಷ್ಟೇ ಅಂತ ಹೇಳ್ತಾರೆ. ಆಗ ಅದನ್ನ ನೋಡಿದ ಮಲ್ಲಿ ಅವರು ಲಕ್ಷ್ಮೀಕಾಂತ್ ಅವ್ರ ಹತ್ರ ಎಲ್ಲ ವಿಷಯನ ಹೇಳ್ತಾರೆ. ಅವರಿಬ್ರು ನಿಂತ್ಕೊಂಡು ಮಾತಾಡ್ತಾನೆ ಇರ್ತಾರೆ. ಆಗ ಮಿಂಚು ಮತ್ತೆ ಆಕಾಶ್ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಐಸ್ ಕ್ರೀಮ್ ಅಂಗಡಿ ಹತ್ರ ಹೋಗಿರ್ತಾರೆ. ಅಂಕಲ್ ಐಸ್ ಕ್ರೀಮ್ ಕುಡಿ ಅಂತ ಅಂಗಡಿ ಹತ್ರ ಹೋಗಿರ್ತಾರೆ. ಆಗ ಮಲ್ಲಿ, ಅಯ್ಯೋ ಆಕಾಶ್ ಮತ್ತೆ ಮಿಂಚು ಎಲ್ಲೋದ್ರು ಕಾಣಿಸ್ತಾನೆ ಇಲ್ವಲ್ಲ ಅಂತ ಹುಡ್ಕಾಡ್ತಿರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಕೂಡ ಹುಡ್ಕಾಡ್ತಾನೆ ಇರ್ತಾರೆ. ಅಯ್ಯೋ ಇಲ್ಲೇ ಇದ್ರಲ್ಲ ಇಷ್ಟೊತ್ತನು, ಇಬ್ರು ಕೂಡ ಹುಡುಕಾಡ್ತಾನೆ ಇರ್ತಾರೆ. ಈ ಕಡೆ ಮಿಂಚು ಮತ್ತೆ ಆಕಾಶ್ ಹೋಗಿರ್ತಾರೆ ಅಂಗಡಿಗೆ. ಅಲ್ಲಿಗೆ ಕೂಡ ಜಯದೇವ್ ಅವರು ಕೂಡ ಬರ್ತಾರೆ. ಆಗ ಜಯದೇವ್ ಅವರು, ಹಾಯ್ ಪುಟ್ಟಂದಿರಾ, ಹೇಗಿದ್ದೀರಾ, ನಿಮ್ಮನ್ನ ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ನೀವೆಲ್ಲಾದ್ರೂ ಇವ್ರನ್ನ ನೋಡಿದ್ದೀರಾ ಅಂತ ಹೇಳ್ತೀರಾ ಹಾಗಂತ ಮಿಂಚುನ ಕೇಳ್ತಾರೆ.
ಆಗ ಆಕಾಶ್ ಅಂಕಲ್ ನಾವು ನೋಡಿದ್ರೆ ಹೇಳ್ತೀವಿ, ತೋರಿಸಿ ಅಂಕಲ್ ಅಂತ ಕೇಳ್ತಾನೆ. ಆಗ ಮಲ್ಲಿ ಮತ್ತೆ ಲಕ್ಷ್ಮೀಕಾಂತ್ ಅವರು ಹುಡ್ಕಾಡ್ತಿರ್ತಾರೆ. ಓ ಅಲ್ಲಿ ನೋಡು, ಜಯದೇವ್ ಹತ್ರ ಇಬ್ರು ಸಿಕ್ಕಾಕೊಂಡಿದ್ದಾರೆ, ಅವರಿಬ್ರು ಇಲ್ಲೇ ಬಗ್ಗೆ ಬಗ್ಗೆ ಆಕಾಶ್ನ ಮತ್ತೆ ನೋಡ್ತಿರ್ತಾರೆ ಮಲ್ಲಿ ಅವರು. ನೋಡು ನೋಡು ಅವ್ನು ಫೋಟೋ ತೋರಿಸ್ತಿದ್ದಾನೆ, ಮಕ್ಕಳು ಏನಾದ್ರು ನಿಜ ಹೇಳ್ಬಿಟ್ರೆ ಏನ್ ಮಾಡೋದು ಮಲ್ಲಿ ಅಂತ ಕೇಳ್ತಾರೆ ಲಕ್ಷ್ಮೀಕಾಂತ್ ಅವರು. ಆಗ ಮಲ್ಲಿಗೆ ಮತ್ತೆ ಲಕ್ಷ್ಮೀಕಾಂತ್ ಅವ್ರಿಗೆ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ಜಯದೇವ್ ಅವರು, ಪುಟ್ಟ ಈ ಫೋಟೋಲಿರೋದು ಎಲ್ಲಾದ್ರೂ ನೀವು ನೋಡಿದೀರಾ ಅಂತ ಕೇಳ್ತಾರೆ. ನೀವು ಹೇಳಿದ್ರೆ ಈ ಐಸ್ ಕ್ರೀಮ್ ಬಾಕ್ಸ್ ನಿಮ್ಗೆ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಆಗ ಮಿಂಚು ಮತ್ತೆ ಆಕಾಶ್ ಇಬ್ರು ಕೂಡ ಫೋಟೋನ ನೋಡ್ತಾರೆ. ಆಗ ಅದರಲ್ಲಿ ಫೋನಲ್ಲಿ ಮಲ್ಲಿ ಫೋಟೋನ ನೋಡ್ಬಿಟ್ಟು ಆಕಾಶ್ ಮಿಂಚುಗೆ ಇಬ್ಬರಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಒಂದ್ ಕಡೆ ಭಯ ಆಗ್ತಾ ಇರುತ್ತೆ, ಇವ್ರು ಯಾರಿರ್ಬೋದು, ಮಲ್ಲಿಗೆ ಏನಾದ್ರೂ ಮಾಡ್ಬೋದಾ ಅಂತ ಆಕಾಶ್ ಯೋಚನೆ ಮಾಡ್ತಿರ್ತಾನೆ. ಆಗ ಮಲ್ಲಿ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಏನಾದ್ರೂ ಹೇಳ್ಬಿಟ್ರೆ ಏನ್ ಮಾಡ್ಲಿ ನಾನು. ಆಕಾಶ್ ಮತ್ತೆ ಮಿಂಚು ಇಬ್ರು ಕೂಡ ಉಲ್ಟಾನೆ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಲಕ್ಷ್ಮೀಕಾಂತ್ ಮತ್ತೆ ಮಲ್ಲಿಗೆ ತುಂಬಾನೇ ಖುಷಿ ಆಗುತ್ತೆ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching.